ನಮಸ್ಕಾರ, ನೀವು ನೋಡ್ತಿದ್ದೀರಾ Oneindia Kannada. ನಾನು ಗೌತಮ್ ಹೆಗ್ಡೆ. ಸದ್ಯ ಎಲ್ಲ ಕಡೆ ಚರ್ಚೆ ಆಗ್ತಿರುವ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, 2026-27ರ ಬಜೆಟ್ ಯಾರಿಗೆ ಏನು ಲಾಭ ಆಗಿದೆ, ಯಾರಿಗೆ ಖುಷಿ, ಯಾರಿಗೆ ದುಃಖ ಅನ್ನೋದ್ರ ಬಗ್ಗೆ ಸದ್ಯ ಸಾಕಷ್ಟು ರೀತಿಯಲ್ಲಿ ಚರ್ಚೆ ನಡೀತಿರುವಂಥದ್ದು. ನಿಮಗೆ ಬಜೆಟ್ನ ಸಂಕ್ಷಿಪ್ತವಾದ ವಿವರಗಳನ್ನು, ಎಲ್ಲಿ ಏನೇನು ನಡೆದಿದೆ ಅನ್ನೋ ವಿಚಾರಗಳನ್ನ ತಿಳಿಬೇಕು ಅಂತಾದರೆ ಖಂಡಿತವಾಗ್ಲೂ Oneindia Kannada ಹಾಗೆ ಒನ್ ಇಂಡಿಯಾ ಕನ್ನಡದ ವೆಬ್ಸೈಟ್ ಮತ್ತು ಯೂಟ್ಯೂಬ್ ಚಾನಲಲ್ಲಿ ಸಂಕ್ಷಿಪ್ತವಾದ ವಿವರಗಳನ್ನು ನಾವು ಹಂಚ್ಕೊಳ್ತಾ ಇದ್ದೇವೆ. ನೀವು ಅದನ್ನು ಕೂಡ ನೋಡ್ಬೋದು ಅಂತ ಹೇಳ್ತಾ, ಆ್ಯಂಡ್ ಇವತ್ತಿನ ಬಜೆಟ್ನಲ್ಲಿ ಯಾವುದರ ದರ ಏರಿಕೆಯಾಗಿದೆ, ಯಾವುದರ ದರ ಅಗ್ಗ ಆಗಿದೆ, ಇಳಿಕೆಯಾಗಿದೆ ಅನ್ನೋದ್ರ ಬಗ್ಗೆ ತಿಳಿತಾ ಹೋಗೋಣ. ಮೊದಲೇದಾಗಿ ಈ ವಿಡಿಯೋದಲ್ಲಿ ಇವತ್ತಿನ ಬಜೆಟ್ನಲ್ಲಿ ಯಾವುದರ ದರ ಏರಿಕೆಯಾಗಿದೆ ಆ್ಯಂಡ್ ಯಾವುದರ ದರ ಇಳಿಕೆಯಾಗಿದೆ ಅನ್ನೋದರ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಮದ್ಯಗಳ ಮೇಲೆ ಹೊಸದಾಗಿ ತೆರಿಗೆ ಹಾಕಿರುವಂಥದ್ದು, ಮದ್ಯಗಳ ಬೆಲೆ ಏರಿಕೆಯಾಗಿದೆ. ಕರ್ನಾಟಕದಲ್ಲಿ ಮದ್ಯದ ಒಂದು ಏನು ಖರೀದಿ ಇತ್ತಲ್ವ, ಅದು ಹೆಚ್ಚಳವಾಗಿ ನಡೀತಾ ಇತ್ತು. ಇದೀಗ ಅದನ್ನ ಬ್ರೇಕ್ ಮಾಡುತ್ತಾ ಅನ್ನುವಂಥ ಪ್ರಶ್ನೆ ಮೂಡಿದೆ. ಯಾಕಂತ ಹೇಳಿದ್ರೆ ಮದ್ಯದ ದರ ಇವತ್ತಿನಿಂದ ಮುಂದಕ್ಕೆ ಹೆಚ್ಚಳವಾಗ್ತಿರುವಂಥದ್ದು. ಈ ಹಿಂದೆ ಕೂಡ ಮದ್ಯ ದರ ಏನು ಕಡಿಮೆ ಇರಲಿಲ್ಲ. ನಿಜಕ್ಕೂ ಹೇಳಬೇಕು ಅಂತಾದರೆ ಮದ್ಯದ ದರದಲ್ಲಿ ಏರಿಕೆ ಕಂಡಿತ್ತು. ಆದರೂ ಕೂಡ ಮದ್ಯದ ಒಂದು ಕನ್ಸಂಪ್ಷನ್ ಏನಿದೆಯಲ್ಲ ಅದು ಕಡಿಮೆ ಆಗಿರಲಿಲ್ಲ. ಬಿಯರ್ ಖರೀದಿ ಕೆಳಮಟ್ಟಕ್ಕೆ ಹೋಗಿದ್ರು ಕೂಡ ಟೋಟಲ್ ಆಗಿ ಮದ್ಯದ ಖರೀದಿ ಹೆಚ್ಚಳವಾಗಿತ್ತು. ಕರ್ನಾಟಕಕ್ಕೆ ಇದರಿಂದ ತುಂಬಾನೇ ಲಾಭ ಆಗಿತ್ತು. ಇದೀಗ ಬಜೆಟ್ನಲ್ಲಿ ಅದರ ದರ ಹೆಚ್ಚಳವಾಗಿರೋದ್ರಿಂದ, ಮದ್ಯದ ದರ ಹೆಚ್ಚಳವಾಗಿರೋದ್ರಿಂದ ಈ ಮತ್ತೊಂದು ಬಾರಿ ಮದ್ಯವನ್ನ ಕನ್ಸಂಪ್ಷನ್ ಮಾಡೋದನ್ನ ಕಡಿಮೆ ಮಾಡ್ತಾರಾ ಜನ ಅನ್ನೋದು ಪ್ರಶ್ನೆಯಾಗಿ ಉಳಿದಿದೆ. ನೋಡಬೇಕು, ಮದ್ಯದ ದರ ಹೆಚ್ಚಳವಾಗಿರೋದ್ರಿಂದ ಮದ್ಯ ಖರೀದಿ ಕಡಿಮೆ ಆಗುತ್ತಾ ಇಲ್ಲ ಅನ್ನೋದನ್ನ ಕೂಡ ನಾವು ಮುಂದಿನ ದಿನಗಳಲ್ಲಿ ಕಾಣಬೇಕಾಗಿದೆ. ಬಿಯರ್, ವಿಸ್ಕಿ, ರಮ್ ಸೇರಿದಂತೆ ಎಲ್ಲಾ ರೀತಿಯ ಮದ್ಯಗಳ ಬೆಲೆ ಏರಿಕೆಯಾಗಿದೆ. ಇನ್ನು ಸಿಗರೇಟು, ಪಾನ್ ಮಸಾಲ ಹೊಸ ತೆರಿಗೆ, ಇದ್ರ ಮೇಲೆ ಕೂಡ ಹೊಸ ತೆರಿಗೆ ಬಂದಿರುವಂಥದ್ದು. ಪಾನ್ ಮಸಾಲ, ಸಿಗರೇಟ್ ಬೆಲೆ ಕೂಡ ಹೆಚ್ಚಳವಾಗಿದೆ. ಇದಿಷ್ಟು ಹೆಚ್ಚಳದ ಸುದ್ದಿ ಆದ್ರೆ, ಇನ್ನು ಇಳಿಕೆ ಬಗ್ಗೆ ನೋಡೋದಾದ್ರೆ ಇಳಿಕೆ ಕೂಡ ಕೆಲವರಿಗೆ ಖುಷಿಯನ್ನು ತಂದಿದೆ. ಯಾಕಂತ ಹೇಳಿದ್ರೆ ಬೀಡಿ ಬೆಲೆ ಇಳಿಕೆಯಾಗಿದೆ, ಪಾದರಕ್ಷೆಯ ದರ ಕಡಿತಗೊಂಡಿದೆ, ಲಿಥಿಯಂ ಬ್ಯಾಟರಿ ಬೆಲೆ ಇಳಿಕೆಯಾಗಿದೆ, ಸೆಣಬು ಉತ್ಪನ್ನಗಳು ಹೆಚ್ಚಳವಾಗಿತ್ತು, ಇದೀಗ ಅದರ ಬೆಲೆ ಕೂಡ ಕಡಿಮೆಯಾಗಿರುವಂಥದ್ದು. ಹಾಗೆ CNG ಮತ್ತು ಬಯೋಗ್ಯಾಸ್ ದರ ಇಳಿಕೆಯಾಗಿದೆ. ಇದಿಷ್ಟು ಇದೀಗ ಸದ್ಯಕ್ಕೆ ಚರ್ಚೆ ಆಗ್ತಿರುವಂಥದ್ದು. ಎಲ್ಲರೂ ಕೂಡ ಹೆಚ್ಚಳದ ಬಗ್ಗೆ ಮಾತಾಡ್ತಿದ್ದಾರೆ. ಆ್ಯಂಡ್ ಮದ್ಯ ಹೆಚ್ಚಾಗಿ ಕರ್ನಾಟಕದಲ್ಲಿ ಸೇಲ್ ಆಗ್ತಿತ್ತು, ಇದೀಗ ಅದರ ದರ ಹೆಚ್ಚಾಗಿದೆ ಅಂತ ಹೇಳ್ತಿರೋದ್ರ ಜೊತೆಗೆ ಕಡಿಮೆ ಆಗಿರೋ ವಿಚಾರದ ಬಗ್ಗೆ ಹೆಚ್ಚಿನವ್ರಿಗೆ ಗೊತ್ತಿಲ್ಲ. ಆ್ಯಂಡ್ ಬೀಡಿ ಬೆಲೆ ಆಗಿರ್ಬೋದು, ಪಾದರಕ್ಷೆಯ ದರ ಆಗಿರ್ಬೋದು, ಲಿಥಿಯಂ, ಸೆಣಬು, CNG, biogas ಈ ಎಲ್ಲ ವಿಚಾರದಲ್ಲೂ ಕೂಡ ಇಳಿಕೆ ಕಂಡಿರುವಂಥದ್ದು ದರ. ಆ್ಯಂಡ್ ಇನ್ನೊಂದು ಖುಷಿಯ ವಿಷಯ ಏನಂತ ಹೇಳಿದರೆ, ಔಷಧಿಯ ಮೇಲೆ ಬಜೆಟ್ ಸಿಹಿ ಸುದ್ದಿಯನ್ನು ನೀಡಿದೆ. ಹೌದು, ಕ್ಯಾನ್ಸರ್ ಮತ್ತು ಶುಗರ್ ಕಾಯಿಲೆಗೆ ಬಳಸುವಂತಹ 17 ಔಷಧಿಗಳಿಗೆ ಬೆಲೆ ಕಡಿಮೆಯಾಗಿರುವಂಥದ್ದು. ಅದೇ ರೀತಿ 7 ಅಪರೂಪದ ಕಾಯಿಲೆಗಳಿಗೆ ಅದಕ್ಕೆ ನೀಡುವಂತಹ ಔಷಧಗಳ ಮೇಲೆ ಬೆಲೆಯನ್ನು ಕಡಿಮೆ ಮಾಡಲಾಗಿದೆ. ಅದೇ ರೀತಿ ದುಬಾರಿ ಔಷಧಿಗಳು, ಏನೆಲ್ಲ ದುಬಾರಿ ಔಷಧಿಗಳು ಅಂತ ಕರೆಸ್ಕೊಳ್ತಿತ್ತು, ಆ ಔಷಧಿಗಳ ಮೇಲೆ ಆಮದು ಸುಂಕವನ್ನು ವಿನಾಯಿತಿ ಮಾಡಲಾಗಿದೆ. ಅದಕ್ಕೆ ಆಮದು ಮಾಡ್ತಿದ್ದಂಥ ಸುಂಕವನ್ನು ಕಟ್ ಮಾಡಿ ಒಂದು ಮಟ್ಟದಲ್ಲಿ ಆ ಒಂದು ದುಬಾರಿ ಔಷಧಿಯನ್ನು ಕಡಿಮೆ ಬೆಲೆ ಕೊಡುವಂಥ ವ್ಯವಸ್ಥೆಯನ್ನು ಈ ಬಾರಿಗೆ ಬಜೆಟ್ ಮಾಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ್ಯಂಡ್ ಆಮದು ಸುಂಕ ಕಡಿತದಿಂದ ಔಷಧಿಗಳು ಕೈಗೆಟುಕುವ ದರದಲ್ಲಿ ಜನಸಾಮಾನ್ಯರಿಗೆ ಸಿಗುವಂತೆ ಈ ಬಾರಿಯ 2026-27ರ ಬಜೆಟ್ ಮಾಡಿರುವಂಥದ್ದು ನಿಜಕ್ಕೂ ಭಾರತೀಯರಿಗೆ ಇದೊಂದು ಖುಷಿಯ ಸುದ್ದಿ ಅಂತಲೇ ಹೇಳ್ಬೋದು. ಮದ್ಯದ ದರ ಹೆಚ್ಚಾಯಿತು, ಕಡಿಮೆ ಆಯಿತು, ಅದನ್ನು ಬಿಟ್ಟು ಹಾಕಿ ಅದನ್ನು ಕುಡಿದಿದ್ರು ಕೂಡ ಬದುಕ್ಬೋದು. ಆದರೆ ಔಷಧಿಯ ಗುಣಮಟ್ಟ ಮತ್ತು ಔಷಧಿ ಕಡಿಮೆ ಬೆಲೆಯಲ್ಲಿ ಜನರಿಗೆ ಸಿಗೋದ್ರಿಂದ ಮತ್ತಷ್ಟು ಆರೋಗ್ಯವಾಗಿ ಬದುಕುವಂತಹ ಒಂದು ಕ್ಷಣಕ್ಕೆ ಈ ಬಾರಿಯ ಬಜೆಟ್ ಕೈ ಹಾಕಿರುವಂಥದ್ದು. ಅದೇ ರೀತಿ ಈ ಒಂದು ಬಜೆಟ್ ನಿಜಕ್ಕೂ ಖುಷಿ ಏನಂತ ಹೇಳಿದ್ರೆ, ಈ ಒಂದು ಔಷಧಿಯ ದರವನ್ನು ಕಡಿಮೆ ಮಾಡಿರೋದು ಮತ್ತು ಸುಂಕರಹಿತ ರಿಯಾಯಿತಿ ದರದಲ್ಲಿ ಔಷಧಿಯನ್ನು ಕೊಡ್ತಿರೋದು ನಿಜಕ್ಕೂ ಶ್ಲಾಘನೀಯ. ಇನ್ನು ಈ ಬಜೆಟ್ನಲ್ಲಿ ಮದ್ಯ ಮತ್ತು ತಂಬಾಕು ಉತ್ಪನ್ನಗಳ ಮೇಲೆ ಕಠಿಣ ನಿಲುವನ್ನು ತೆಗೆದುಕೊಳ್ಳಲಾಗಿದೆ. ಮತ್ತೊಂದೆಡೆ ಬಡವರು, ಮಧ್ಯಮ ವರ್ಗ ಮತ್ತು ರೋಗಿಗಳಿಗೆ ಪರಿಹಾರ ನೀಡುವ ಪ್ರಯತ್ನವನ್ನು ಈ ಬಾರಿಯ ಬಜೆಟ್ನಲ್ಲಿ ಮಾಡಲಾಗಿದೆ. ಇದಿಷ್ಟು ಏರಿಕೆ ಮತ್ತು ಇಳಿಕೆ ಅಂತ ಹೇಳಿದ್ರೆ ಯಾವ ಒಂದು ವಸ್ತುಗಳಿಗೆ ಬಜೆಟ್ ದುಬಾರಿ ಮಾಡಿದೆ ಆ್ಯಂಡ್ ಯಾವುದನ್ನು ಕಡಿತಗೊಳಿಸಿ ಜನಸಾಮಾನ್ಯರಿಗೆ ಸಹಾಯ ಮಾಡುವಂಥ ಕೆಲಸವನ್ನು ಕಟ್ಟುನಿಟ್ಟಾಗಿ ಮಾಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಈ ಬಾರಿಯ ಬಜೆಟ್ನಲ್ಲಿ ಈ ಎರಡು ವಿಚಾರಗಳು ತುಂಬಾನೇ ಸೆನ್ಸೇಷನ್ ಆಗಿ ವೈರಲ್ ಆಗ್ತಿದ್ವು. ಯಾವುದು ಬೆಲೆ ಏರಿಕೆ ಆಗಿದೆ, ಯಾವುದು ಬೆಲೆ ಇಳಿಕೆ ಆಗಿದೆ ಅಂತ. ಮದ್ಯದ ಬೆಲೆ ಏರಿಕೆ ಆಗಿರೋದ್ರಿಂದ ಕೆಲವರಿಗೆ ಬೇಸರ ಆಗಿರಬಹುದು, ಬಟ್ ನೋ ಇಶ್ಯೂಸ್, ಅದರಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅದನ್ನು ಕುಡಿಯದಿದ್ರು ಕೂಡ ಉತ್ತಮವಾಗಿ ಬದುಕಬಹುದು. ಆದರೆ ಔಷಧಿಗಳ ಮೇಲೆ ಮಾಡಿರುವಂತಹ ಈ ಒಂದು ಪ್ರಯೋಗ ನಿಜಕ್ಕೂ ಖುಷಿಯನ್ನ ತಂದಿದೆ. ಮುಂದಿನ ಅಪ್ಡೇಟ್ ವಿಡಿಯೋದಲ್ಲಿ ಇನ್ನಷ್ಟು ಅಪ್ಡೇಟ್ಗಳನ್ನ ತಂದುಕೊಡ್ತೀನಿ ಅಂತ ಹೇಳ್ತಾ ಸ್ಟೇ ಟ್ಯೂನ್ಡ್, ನೋಡ್ತಾ ಇರಿ Oneindia Kannada.